ಈಗ ತಾನೇ ವೇದಿಕೆಯಿಂದ ನಿರ್ಗಮಿಸಿದ ವಿಶ್ವ ಒಕ್ಕಲಿಗರ ಮಠದ ನಿಶ್ಚಿತಾನಂದನಾಥ ಸ್ವಾಮೀಜಿಯವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಸಭಾಂಗಣದಲ್ಲಿರ್ತಕ್ಕಂಥ ಎಲ್ಲ ಪ್ರಶಸ್ತಿ ಪುರಸ್ಕೃತರೇ, ಒಕ್ಕಲಿಗ ವಿಕಾಸ ವೇದಿಕೆಯ ಎಲ್ಲ ಪದಾಧಿಕಾರಿಗಳೇ, ಅಧ್ಯಕ್ಷರಾದ ಯಮುನಾ ಅವರೇ, ಈ ಒಂದು ಕಾರ್ಯಕ್ರಮ, ಇಂತಹ ಕಾರ್ಯಕ್ರಮ ಸುಮಾರು ವರ್ಷಗಳಿಂದ ಈ ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ ನಡೆಸ್ಕೊಂಡು ಬರ್ತಾ ಇದೆ. ಇವತ್ತು ಪ್ರಶಸ್ತಿಯನ್ನು ಪುರಸ್ಕಾರ ಮಾಡ್ತಾ ಇರ್ತಕ್ಕಂಥ ಎಲ್ಲ ಸಾಧಕರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅಭಿನಂದಿಸ್ತೇನೆ. ಇಲ್ಲಿ ಒಂದು ಯದುವಂಶದ ಮಹಾರಾಜರುಗಳ ಒಂದು ಕಡೆ, ಅದರಲ್ಲೂ ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರವರು, ಇನ್ನೊಂದು ಕಡೆ ಅವರದೇ ರಾಜ್ಯಭಾರದಲ್ಲಿ ಅಪ್ರತಿಮ ಆಡಳಿತವನ್ನು ಕೊಟ್ಟಂಥ ತಂದೆ ಮಕ್ಕಳ ವ್ಯಕ್ತಿತ್ವ ಕೆ.ಎಚ್. ರಾಮಯ್ಯ ಮತ್ತು ಯಶೋಧರ ದಾಸಪ್ಪ ಇವರ ವಿಚಾರಗಳು ಒಂದು ಕಡೆ. ಇದೊಂಥರ ಒಂದು ಅಪರೂಪವಾದಂತಹ ಪ್ರಸಂಗದಲ್ಲಿ ಅವರ ಇಬ್ಬರ ವಂಶದ ರಾಜರ ಮನೆತನ, ಕೆ.ಎಚ್. ರಾಮಯ್ಯನವರ ಮನೆತನ, ಈ ಎರಡು ಮನೆತನಗಳ ಕಾಣಿಕೆ ಸಮಾಜಕ್ಕೆ ಏನು ಅಂತಕ್ಕಂಥ ಒಂದು ವಿಮರ್ಶೆ ಮಾಡ್ತಕ್ಕಂಥ, ಆತ್ಮಾವಲೋಕನ ಮಾಡ್ತಕ್ಕಂಥ, ಆ ಎಲ್ಲ ವಿಚಾರಗಳನ್ನು ನಿಮ್ಮ ಮನಸ್ಸಿನಲ್ಲಿ ನಾಟಿ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ನಾನು ಮಾಡಬೇಕಾಗಿದೆ. ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ ಇದೆಯಲ್ಲ, ಪ್ರಾರಂಭದಿಂದಲೂ ಕೂಡ ನಾನು ಇದರ ಸದಸ್ಯ. ಈ ಒಕ್ಕಲಿಗ ವಿಕಾಸ ವೇದಿಕೆ ಅನ್ನೋ ಪದದಲ್ಲಿ ಬಹಳ ಅರ್ಥಗರ್ಭಿತವಾದಂತಹ, ನಿಗೂಢವಾದಂತಹ ಸತ್ಯಾಂಶಗಳು ಅಡಗಿದ್ದಾವೆ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಈ ಒಕ್ಕಲಿಗ ಜನಾಂಗ ಇದೆಯಲ್ಲ, ಇದು ಒಂದು ಜಾತಿ.
ಇದು ಒಂದು ವೃತ್ತಿ ಅಲ್ಲ, ವ್ಯವಸಾಯ ಮಾಡೋರೆಲ್ಲ ಒಕ್ಕಲಿಗರಲ್ಲ. ಒಕ್ಕಲಿಗರು ಅಂತಂದರೆ ಅದು ಒಂದು ಜಾತಿ. ಜಾತಿಗಳು ಒಂದು ಜಾತಿ ಅಂತ ಹೇಳಬೇಕು ಅಂತಂದರೆ ಆ ಒಂದು ಜಾತಿಯ ಪಂಗಡಕ್ಕೆ ತನ್ನದೇ ಆದಂಥ ವಿಶೇಷ ಗುಣಗಳಿರ್ತವೆ. ವಿಶೇಷ ಗುಣಗಳು ದೀರ್ಘಕಾಲ ಆ ಗುಣಗಳು, ನಂಬಿಕೆಗಳು, ಧರ್ಮಾಚರಣೆಗಳು, ನಡವಳಿಕೆಗಳು, ಜೀವನ ಶೈಲಿ ಒಂದೊಂದು ಜಾತಿಗೂ ಬೇರೆ ಬೇರೆ ಇರುತ್ತೆ. ಹಾಗಾಗಿ ಈ ಒಕ್ಕಲಿಗ ಜಾತಿ ಇದೆಯಲ್ಲ, ಇದರದ್ದೇ ಆದಂಥ ಒಂದು ವಿಶಿಷ್ಟ ಗುಣಗಳಿದ್ದಾವೆ ಈ ಜಾತಿಗೆ. ಏನು ಇವರು ಬಹುಪಾಲು ಕ್ರಿಸ್ತಪೂರ್ವ 300ರಲ್ಲಿ ಒಬ್ಬ ಹೊರದೇಶದ ಸಂಶೋಧಕ ಎಗಸ್ತೀನಿಯಾ ಅಂತಕ್ಕಂಥವನು ಮೌರ್ಯರ ಕಾಲದಲ್ಲಿ ಈ ಭಾರತಕ್ಕೆ ಬರ್ತಾನೆ. ಬಂದು ಇಲ್ಲಿಯ ಜನಾಂಗವನ್ನು ವಿಶ್ಲೇಷಣೆ ಮಾಡ್ತಾನೆ, ದಾಖಲಿಸ್ತಾನೆ. ಅವನೇನು ಬರೆದಿದ್ದಾನೆ ಅಂತಂತಂದರೆ, ಆ ಹೊತ್ತಿಗೆ ಈ ಭಾರತದಲ್ಲಿ ಬಹಳ ದೊಡ್ಡ ಜನಾಂಗ ಒಕ್ಕಲಿಗ ಸಮಾಜ, ಅದರ ಮೇಲ್ ಇದ್ದಂಥದ್ದು ಬಹಳ ಕಡಿಮೆ ಪ್ರಮಾಣದ ಬ್ರಾಹ್ಮಣ ಜನಾಂಗ, ಜ್ಞಾನವಂತ ಜನಾಂಗ ಅದು. ಅವರು ಶ್ರಮಜೀವಿಗಳಲ್ಲ, ಬುದ್ಧಿಯ ಜೀವಿಗಳು, ಜ್ಞಾನವಂತರು. ಎರಡನೆಯ ಜನಾಂಗ ಒಕ್ಕಲಿಗ ಜನಾಂಗ, ಇದು ಕೃಷಿಯನ್ನೇ ನಂಬಿ, ಪರಿಸರವನ್ನೇ ನಂಬಿ, ಪರಿಸರವೇ ದೇವರು, ಅವರು ಯಾವ ದೇವರು ಇಲ್ಲ, ಯಾವ ಗುರುಗಳು ಇಲ್ಲ, ಅವರು ಪ್ರತಿನಿತ್ಯ ದುಡಿತಕ್ಕಂಥ ಶ್ರಮಿಕ ವರ್ಗ ಅಂತ ಹೇಳ್ತಾರೆ. ಕಾಲಾನುಕಾಲಕ್ಕೆ ಈ ಒಂದು ವರ್ಗದಲ್ಲೇ ಸುಮಾರು 7 ಪಂಗಡಗಳನ್ನು ಗುರುತಿಸ್ತಾರೆ. ಅವರಿಗೆ ಅನುಕೂಲವಾಗತಕ್ಕಂಥ, ಕೃಷಿಗೆ ಅನುಕೂಲ ಆಗತಕ್ಕಂಥ ನೇಗಿಲನ್ನು ಮಾಡಿಕೊಡ್ತಕ್ಕಂಥವ್ರು, ಇವರಿಗೆ ಬಟ್ಟೆಯನ್ನು ಹೊಲ್ಕೊಡ್ತಕ್ಕಂಥವ್ರು, ಹೀಗೆ ಅವರಲ್ಲೇ ಒಂದು 7 ಪಂಗಡ ಇತ್ತು ಅಂತ ಮೂಲತಃ ಅವನು ಗುರುತಿಸ್ತಾನೆ. ಅವನು ಅದನ್ನು ಬಿಟ್ಟು ಯಾವ ಸಂಶೋಧನೆಯೂ ಕೂಡ ಈ ಜಾತಿಯ ಮೇಲಿರಲ್ಲ. ಆಮೇಲೆ ಆರ್ಯರು ಬಂದ ಮೇಲೆ ಅವರ ವೃತ್ತಿಯ ಆಧಾರದ ಮೇಲೆ ಇದೇ ಒಕ್ಕಲಿಗರ ಪಂಗಡ ವಿಕಾಸ ಆಗುತ್ತೆ. ವರ್ಣಾಶ್ರಮ ಪದ್ಧತಿ ಬರುತ್ತೆ. ಹಲವಾರು ಆಯಾಯ ವೃತ್ತಿಗಳು ಆದಂಥವರು ಅವರು ಅದೇ ಬೇರೆ ಬೇರೆ ಜಾತಿಗಳಾಗಿ ಇವತ್ತೇನು 108 ಜಾತಿಗಳು, ಸುಮಾರು 6,000 ಜಾತಿಗಳು ಇದ್ದಾವೆ ಭಾರತದಲ್ಲಿ ಅಂತಕ್ಕಂಥದ್ದು. ಆ ವಿಶ್ವದಲ್ಲೂ ಕೂಡ ಇವತ್ತು ಜಾತಿಗಳು ಬೇಕಾದಷ್ಟು ಜಾತಿಗಳಿದ್ದಾವೆ. ಸೊ ಹೀಗೆ ಈ ಒಕ್ಕಲಿಗರ ಜಾತಿ ಒಂದೇ ಒಂದು ಜಾತಿ ಇದ್ದಂಥ ದೊಡ್ಡ ಸಮಾಜ ಭಾರತದಲ್ಲಿ ಅದು ವಿಕಾಸ ಆಗುತ್ತೆ.
ಸೊ ಒಕ್ಕಲಿಗರ ವಿಕಾಸ ಪದ ಇದೆಯಲ್ಲ ಈ ಸೆಂಟೆನ್ಸಲ್ಲಿ, ಅದು ಈ ಭಾರತ ದೇಶದ ಜಾತಿಯ ಹಿಂದಿನ ಜಾತಿ ವ್ಯವಸ್ಥೆಯ ಮೂಲ ಜಾತಿ ಒಕ್ಕಲಿಗ ಅಂತಕ್ಕಂಥ ಒಂದು ಅರ್ಥವನ್ನು ಕೂಡ ಕೊಡುತ್ತೆ. ಇದಾದ ನಂತರ ಈ ಒಂದು ಒಕ್ಕಲಿಗರು ಹೇಗೆ ವಿಕಾಸವಾಗಿ ಬಂದರು ಅಂದರೆ, ಗಂಗ ವಂಶಸ್ಥರು, ಒಕ್ಕಲಿಗ ವಂಶಸ್ಥರು, ಗಂಗರು ಒಕ್ಕಲಿಗರು ಇಡೀ ಭಾರತವನ್ನು 700 ವರ್ಷಗಳ ಕಾಲ ಆಳಿದಂತಹ ವಂಶ ಅವರು ಒಕ್ಕಲಿಗರು ಸ್ವತಂತ್ರ ಪೂರ್ವದಲ್ಲಿ. ಅದನಂತರ ಗಂಗರು ಒಡೆದು ರಾಷ್ಟ್ರಕೂಟರಾಗ್ತಾರೆ, ಹೊಯ್ಸಳರಾಗ್ತಾರೆ. ನಮ್ಮ ನಾಡಪ್ರಭು ಯಲಹಂಕ ಪ್ರಭು ವಂಶ ಕರ್ನಾಟಕದಲ್ಲಿ. ಹೀಗೆ ಈ ಗಂಗ ವಂಶ ಒಡೆದು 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 ಹಲವಾರು ಛಿದ್ರಗಳಾಗಿ ಗಂಗರ ಆಳ್ವಿಕೆ 700 ವರ್ಷದ ನಂತರ ಕೊನೆಗೊಳ್ಳುತ್ತೆ. ಕರ್ನಾಟಕವನ್ನು ತೆಗೆದುಕೊಂಡರೆ ಏನು ನಾವು ನಾಡಪ್ರಭು ಕೆಂಪೇಗೌಡರ ಒಂದು ಯಲಹಂಕ ಪ್ರಭು ಆಡಳಿತ ಏನಿದೆ, ಆ ಆಡಳಿತ ಒಕ್ಕಲಿಗರ ಆಡಳಿತ 400 ವರ್ಷಗಳ ಕಾಲ ನಾಡಪ್ರಭು ಕೆಂಪೇಗೌಡರ ವಂಶ ಆಳುತ್ತೆ. ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಿದಂಥ ಕೆಂಪೇಗೌಡರು ಅವರು ಏಳನೇ ಪ್ರಭು. ಏಳನೇ ಪ್ರಭು. ಅಲ್ಲಿ ಹಿಂದಕ್ಕೆ 400 ವರ್ಷ ಎಷ್ಟು ಜನ ಪ್ರಭುಗಳಾಗಿರ್ಬೋದು ಲೆಕ್ಕ ಹಾಕೊಳ್ಳಿ. ಕೆಂಪೇಗೌಡರಾದ ಮೇಲೆ ಅದು ಒಂದನೇ ಕೆಂಪೇಗೌಡರು, ಅವ್ರ ಮಗ ಎರಡನೇ ಕೆಂಪೇಗೌಡರು, ನಂತರ ಮೂರನೇ ಕೆಂಪೇಗೌಡರು. ಮಾಗಡಿನಲ್ಲಿ ಅವರ ರಾಜ್ಯಭಾರ 14ನೇ ಶತಮಾನದಿಂದ 18ನೇ ಶತಮಾನದ ಮಧ್ಯದವರೆಗೆ ಈ ನಾಡಪ್ರಭು ಕೆಂಪೇಗೌಡರ ಆಡಳಿತ, ವಂಶದ ಆಡಳಿತ ಕೊನೆಗೊಳ್ಳುತ್ತೆ. ಇನ್ನೊಂದು ಬಹಳ ವಿಶೇಷವಾದಂಥ ಅಂಶ ಏನು ಅಂತಂದರೆ, ಯಾರಿಗೆ ವರ್ಗಾವಣೆ ಆಯಿತು ಈ ಒಕ್ಕಲಿಗರ ಆಡಳಿತ? ವರ್ಗಾವಣೆ ಆಗಿದ್ದು ಯದುವಂಶಕ್ಕೆ. ಯದುವಂಶ ಮೈಸೂರಿನ ರಾಜರು, ಮಹಾರಾಜರು ಕೆಂಪೇಗೌಡನ ಮೂರನೇ ಮಗನನ್ನು ಸೆರೆ ಹಿಡಿದು ಶ್ರೀರಂಗಪಟ್ಟಣಕ್ಕೆ ತಂದು ಅವರನ್ನು ಜೈಲಿಗೆ ಹಾಕಿ ಕೆಂಪೇಗೌಡರ ರಾಜ್ಯ ಆಡಳಿತವನ್ನು ಯದುವಂಶ 18 ಶತಮಾನದ ಮಧ್ಯದಲ್ಲಿ ಅವರು ವಹಿಸ್ಕೊಳ್ತಾರೆ. ಅಂದರೆ ಒಕ್ಕಲಿಗರು ಯದುವಂಶಕ್ಕೂ ಇರತಕ್ಕಂಥ ನಂಟು ಬಹಳ ಐತಿಹಾಸಿಕ, ಬಹಳ ಜೋಡಣೆ ಇದೆ. ಒಕ್ಕಲಿಗರ ಸಾಮ್ರಾಜ್ಯವನ್ನು ಕರ್ನಾಟಕದಲ್ಲಿ ಯದುವಂಶ ವಹಿಸಿಕೊಳ್ಳುತ್ತೆ. 18ನೇ ಶತಮಾನದಲ್ಲಿ ನಮ್ಮ KH ರಾಮಯ್ಯನವರು, ಇವತ್ತೇನು KH ರಾಮಯ್ಯನವ್ರನ್ನ ನಾವೆಲ್ಲ ಏನು ಒಕ್ಕಲಿಗ ವಿಕಾಸ ವೇದಿಕೆ KH ರಾಮಯ್ಯನವ್ರನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ಯದುವಂಶವನ್ನು ಮತ್ತು ಅವರ ವಂಶಸ್ಥರ ಆಗ್ತಕ್ಕಂಥ ನಮ್ಮ ಯಶೋಧರ ದಾಸಪ್ಪನವ್ರನ್ನ ಸುಮ್ಮನೆ ಅವರ ಹೆಸರಿನಲ್ಲಿ ನಾವು ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇಲ್ಲ. ಒಂದು ಬಲವಾದಂತಹ ನಂಟಿದೆ ಇವೆರಡು ಸಮಾಜಕ್ಕೆ, ಯದುವಂಶಕ್ಕೂ ಒಕ್ಕಲಿಗರಿಗೂ. 18ನೇ ಶತಮಾನದಲ್ಲಿ ಕೆ.ಎಚ್. ರಾಮಯ್ಯನವರು, ಇತಿಹಾಸದ ಪುಟಗಳನ್ನು ನೀವು ತೆಗೆದು ನೋಡಿದ್ರೆ 18ನೇ ಶತಮಾನದಲ್ಲಿ ರಾಮಯ್ಯನವರು, ಕೆ.ಎಚ್. ರಾಮಯ್ಯನವರು ವಕೀಲರು, ಬ್ಯಾರಿಸ್ಟ್ರು. ಅಂದಿನ ಕಾಲಕ್ಕೆ ಇಂಗ್ಲೆಂಡಿಗೆ ಹೋಗಿ ಭಾಳ ದೊಡ್ಡ ಉನ್ನತ ಪದವಿಯ ಶಿಕ್ಷಣವನ್ನು ಪಡೆದಂಥವರು ಕೆ.ಎಚ್. ರಾಮಯ್ಯನವರು. ಅವರು ಸ್ವತಃ ಕೋಲಾರದವರು, ಬೆಂಗಳೂರಿನಲ್ಲಿ ನೆಲೆಸಿದಂಥವರು. ಅವರು ಬ್ರಿಟಿಷ್ ಸರ್ಕಾರದಲ್ಲಿ ಅವರು ಅಧಿಕಾರಿಗಳಾಗಿ ಸೇರ್ತಾರೆ. ನಂತರ ಮಹಾರಾಜರ ಆಡಳಿತ ಬಂದ ಮೇಲೆ ಮಹಾರಾಜರಿಗೆ ಭಾಳ ಅತ್ಯಂತ ಆಪ್ತರಾಗ್ತಾರೆ. ಎಷ್ಟೊಂದು ಆಪ್ತರಾಗ್ತಾರೆ ಅಂತಂತಂದರೆ, ಕೆ.ಎಚ್. ರಾಮಯ್ಯನವರು ಅಧಿಕಾರಿಯಾಗಿ ದುರ್ಬಲರ ಏಳಿಗೆಯ ಧ್ವನಿಯಾಗ್ತಾರೆ. ಹೇಗೆ ಗಂಗರು ಈ ದೇಶದ ನಾಯಕತ್ವವನ್ನು ಕೊಟ್ಟರು, ಎಲ್ಲರಿಗೂ ಕೂಡ ಧ್ವನಿಯನ್ನು ಕೊಟ್ಟರು, ಪ್ರಪ್ರಥಮ ಬಾರಿಗೆ 18ನೇ ಶತಮಾನದಲ್ಲಿ ಕೆ.ಎಚ್. ರಾಮಯ್ಯನವರು ಎಲ್ಲ ಶ್ರಮಿಕ ವರ್ಗದವರ ಧ್ವನಿಯಾಗ್ತಾರೆ. ಧ್ವನಿಯಾಗಿ ಮಹಾರಾಜರಿಗೆ ಸಲಹೆಯನ್ನು ಕೊಡ್ತಾರೆ. ಹಿಂದುಳಿದ ವರ್ಗಗಳ ಏಳಿಗೆಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸ್ತಾರೆ. ಮಹಾರಾಜರು ಇವರ ಮಾತಿಗೆ ಇನ್ನಿಲ್ಲದ ಮನ್ನಣೆಯನ್ನು ಕೊಡ್ತಾರೆ. ಹಾಗಾಗಿ ಏನು ದುರ್ಬಲ ವರ್ಗದ ಎಲ್ಲ ಜಾತಿಗಳಿಗೂ ಕೂಡ ಸಂಘ ಸಂಸ್ಥೆಗಳನ್ನು ಕಟ್ಟುವ ಒಂದು ಪ್ರೋತ್ಸಾಹವನ್ನು ಕೆ.ಎಚ್. ರಾಮಯ್ಯನವರು ಅವರು ಸಹಕಾರ ಇಲಾಖೆಯ ರಿಜಿಸ್ಟ್ರಾರ್ ಆಗಿದ್ದಾಗ ಮಾಡ್ತಾರೆ. ತುಂಬ ಹಾಸ್ಟೆಲ್ಗಳನ್ನು ಕಲಿಸಿ ಈ ಶ್ರಮಿಕ ವರ್ಗದವರ ವಿದ್ಯಾರ್ಥಿಗಳು ಅವರು ಎಲ್ಲರೂ ಕೂಡ ವಿದ್ಯಾಭ್ಯಾಸಕ್ಕೆ ಅನುಕೂಲವನ್ನು ಮಾಡಿಕೊಡ್ತಾರೆ. ಹೀಗೆ ಇವತ್ತು ಕೆ.ಎಚ್. ರಾಮಯ್ಯನವರು ಪ್ರಪ್ರಥಮ ಒಕ್ಕಲಿಗ, ಪ್ರಪ್ರಥಮ ಶೂದ್ರ ಧ್ವನಿ ಅದೇ ಆಡಳಿತದಲ್ಲಿ, ಪ್ರಪ್ರಥಮ ಶ್ರೇಷ್ಠ ವಿದ್ಯಾವಂತ, ಒಕ್ಕಲಿಗರೇ ಬಿಟ್ಟುಬಿಡಿ, ಶೂದ್ರ ಸಮಾಜದಲ್ಲೇ. ಹೀಗಾಗಿ ಕೆ.ಎಚ್. ರಾಮಯ್ಯನವರ ಹೆಸರು ಇವತ್ತು ಅಮರವಾಗಿದೆ. ಆ ಕಾರಣಕ್ಕಾಗಿ ಈ ಒಕ್ಕಲಿಗರ ವಿಕಾಸ ವೇದಿಕೆ ಕೆ.ಎಚ್. ರಾಮಯ್ಯನವ್ರನ್ನ ತುಂಬ ಆರಾಧಿಸ್ತಕ್ಕಂಥ ಕೆಲಸವನ್ನು 14 ವರ್ಷಗಳಿಂದಲೂ ಕೂಡ ಅವರ ಹೆಸರಿನಲ್ಲಿ ಪ್ರಶಸ್ತಿಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾಯಿದೆ. ಕೆ.ಎಚ್. ರಾಮಯ್ಯ ಹಾಸ್ಟೆಲ್ ನನಗೆ ಗೊತ್ತಿದ್ದ ಹಾಗೆ ನಾನು ಸುಮಾರು 30-40 ವರ್ಷಗಳು ಕೂಡ ಸಾರ್ವಜನಿಕ ಜೀವನದಲ್ಲಿ ಇದ್ದೇನೆ. ಕೆ.ಎಚ್. ರಾಮಯ್ಯನವ್ರನ್ನ ಸತತವಾಗಿ ನಿರಂತರವಾಗಿ ಅವರ ಕುಟುಂಬವನ್ನು ಅವರ ಹೆಸರಿನಲ್ಲಿ ಪ್ರಶಸ್ತಿಗಳನ್ನು ಕೊಟ್ಟು ಅವರ ಹೆಸರನ್ನು ಜೀವಂತವಾಗಿರ್ತಕ್ಕಂಥ ಕೆಲಸನ ಬೇರೆ ಯಾರೂ ಮಾಡಿಲ್ಲ. ರಾಜ್ಯ ಒಕ್ಕಲಿಗರ ಸಂಘದ ನಿರ್ಮಾಪಣೆಯಲ್ಲಿ, ಆದಿಚುಂಚನಗಿರಿ ಮಠದ ನಿರ್ಮಾಪಣೆಯಲ್ಲಿ ನಿರ್ಮಾಣ ಮಾಡ್ತಕ್ಕಂಥದ್ದಲ್ಲಿ ಕೆ.ಎಚ್. ರಾಮಯ್ಯನವರು ದೊಡ್ಡ ಅವರ ಕಾಂಟ್ರಿಬ್ಯೂಷನ್ ಇದೆ. ಇವರು ಯಾರೂ ಕೂಡ ಇವರ ಹೆಸರನ್ನ ಜೀವಂತವಾಗಿ ಇಡ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಅಲ್ಲೊಂದು ಇಲ್ಲೊಂದು ಮಾಡಿರ್ಬೋದು. ಈ ಕೆಲಸವನ್ನು ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ ಯಮುನಾ ಅವರಿಗೆ ಬಂದಿರತಕ್ಕಂಥ ಒಂಥರ ದೈವ, ದೈವ ಅಂತಿರೋ ದೈವ ಅಂತಿರೋ ಗೊತ್ತಿಲ್ಲ, ಒಂಥರ ಮೈ ಮೇಲೆಲ್ಲ ಅವರಿಗೆ ದೇವರು ಬಂದ್ಬಿಡುತ್ತೆ ಇವೆಲ್ಲ ವಿಚಾರಗಳು ಕಂಡುಕೊಂಡಾಗ. ಹೀಗೆ ಕೆ.ಎಚ್. ರಾಮಯ್ಯನವರು ಅಮರರಾಗ್ತಾರೆ, ಅವರ ಹೆಸರು. ಇನ್ನು ಮೀಸಲಾತಿ ಯಾವಾಗ ಕೆ.ಎಚ್. ರಾಮಯ್ಯನವರು ಮಹಾರಾಜರಿಗೆ ಬಹಳ ಹತ್ತಿರವಾಗ್ತಾರೋ, ಕೆ.ಎಚ್. ರಾಮಯ್ಯನವರ ಜೀನು ಒಕ್ಕಲಿಗರ ಜೀನು. ಇವತ್ತು ಜಾತಿ ಇದೆಯಲ್ಲ, ಈ ಜಾತಿಯನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪ್ರಪಂಚದಲ್ಲಿ ಎಲ್ಲವೂ ಕೂಡ ಜಾತಿ ಇದೆ. ಜಾತಿ ಅಂತಕ್ಕಂಥದ್ದು ಒಂದು ಸ್ವಭಾವ, ಒಂದು ನಡವಳಿಕೆ, ಒಂದು ಧಾರ್ಮಿಕ ಆಚರಣೆಗಳು, ಒಂದೊಂದು ಸಮುದಾಯಕ್ಕೆ ಒಂದೊಂದು. ಇದೆಲ್ಲ ಎಲ್ಲ ಜಾತಿಗಳು ಒಕ್ಕಲಿಗ ಜಾತಿಯ ಮೂಲ ಅಂತಕ್ಕಂಥದ್ದನ್ನು ನಾನು ಹೇಳಿದ್ದೇನೆ. ಹಾಗೆಯೇ ನಮ್ಮ ಕೆ.ಎಚ್. ರಾಮಯ್ಯನವರ ಜೀನ್ನಲ್ಲಿ, ವಂಶವಾಹಿಯಲ್ಲಿ ಈ ಒಂದು ಮೂಲ ಬೇಸಾಯ ಕುಟುಂಬದ ಮೂಲ ಜೀನ್, ಆ ಒಂದು ಧ್ವನಿ, ಅವರ ಕಷ್ಟ ಕಾರ್ಪಣ್ಯಗಳು, ಆ ಒಕ್ಕಲಿಗ ಸಮಾಜದಿಂದ ಹಿಡಿದು ಬಂದಂಥ ಹಲವಾರು ಶ್ರಮಿಕ ವರ್ಗದ ಧ್ವನಿ, ಕಷ್ಟಗಳು ಗೊತ್ತಿದ್ದ ದೆಸೆಯಿಂದ ಅವರು ಮಹಾರಾಜರಿಗೆ ಎಲ್ಲವನ್ನು ಹೇಳ್ಕೊಂಡು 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 ಅವ್ರನ್ನ ಮನವೊಲಿಸಿ ಮೀಸಲಾತಿಯನ್ನು ತರ್ತಾರೆ. ಮೀಸಲಾತಿಯ ಜಾರಿ ಮಿಲ್ಲರ್ ಕಮಿಷನ್ ಅಂತಕ್ಕಂಥ ಒಂದು ಕಮಿಷನನ್ನು ಮಾಡಿಸ್ತಾರೆ ಮಹಾರಾಜರಿಗೆ. ಅದರ ಹಿಂದೆ ಪರಿಶ್ರಮ ಇದ್ದಿದ್ದು ಕೆ.ಎಚ್. ರಾಮಯ್ಯನವ್ರದ್ದು. ಇವತ್ತು ಏನಾದ್ರೂ ಕೂಡ ಆ ಮಿಲ್ಲರ್ ಕಮಿಷನ್ನಿಂದಾಗಿ ಮಹಾರಾಜರ ಆಡಳಿತದಲ್ಲಿ ಏನು ಒಂದು ಬ್ರಾಹ್ಮಣ ವರ್ಗ, ಪುರೋಹಿತಶಾಹಿ ವರ್ಗ, ಏನು ಎಲ್ಲ ಪದವಿಗಳನ್ನು, ಒಂದು ಅಧಿಕಾರವನ್ನು ಹಿಡಿತಾ ಇತ್ತೋ, ಸ್ವಲ್ಪ ಮಟ್ಟಿಗೆ ಅವರ ಕಾಲದಲ್ಲಿ ಶೂದ್ರ ವರ್ಗಗಳು ಎಲ್ಲರೂ ಕೂಡ ಅಧಿಕಾರದ ಚುಕ್ಕಾಣಿಗೆ ಬರ್ತಾರೆ. ಬಹಳ ಪ್ರಪ್ರಥಮ ಮಾತು. ತದನಂತರ ಬಂದಂಥ ಸ್ವಾತಂತ್ರ್ಯೋತ್ತರದಲ್ಲಿ ಹಾವನೂರು ಕಮಿಷನ್, ದೇವರಾಜ ಅರಸರ ನೇತೃತ್ವದಲ್ಲಿ ಹಾವನೂರು ಕಮಿಷನ್ ಆಗಬೇಕಾದ್ರೆ ಆ ಒಂದು ಕಾನ್ಸೆಪ್ಟ್ ಯಾಕೆ ಅಂತಂದರೆ, ಈ ದೇಶದಲ್ಲಿ ಜಾತಿಯ ಆಧಾರದ ಮೇಲೆ ತುಳಿತಕ್ಕೆ ಒಳಗಾಗಿದ್ದಾರೆ. ಈ ದೇಶದ ಇತಿಹಾಸವನ್ನು ಕೆ.ಎಚ್. ರಾಮಯ್ಯನವರು ಚೆನ್ನಾಗಿ ಮನವರಿಕೆ ಮಾಡಿಕೊಡ್ತಾರೆ. ನೋಡಿ, ಈ ದೇಶದಲ್ಲಿ ಜಾತಿಯ ಮೇಲು ಕೀಳು ಇದೆ, ಮೇಲು ಕೀಳು ಇದೆ. ಒಂದು ಜಾತಿಯನ್ನು ಇನ್ನೊಂದು ಮೇಲ್ಜಾತಿಗಳು ತುಳಿದು ತುಳಿದು ಅವರಿಗೆ ಅವಕಾಶಗಳನ್ನು ಕೊಡದಂಗೆ ಒಂದು ಸಾಮಾಜಿಕ ಕಟ್ಟುಪಾಡುಗಳು, ನಿರ್ಣಯಗಳು ಈ ಸಮಾಜದಲ್ಲಿ ದುರಾದೃಷ್ಟವಾಗಿ ಆಗಿ ಕೆಳವರ್ಗದ ಜನಕ್ಕೆ ವಿದ್ಯೆ ಸಿಕ್ಕಿಲ್ಲ, ಅಧಿಕಾರ ಸಿಕ್ಕಿಲ್ಲ, ಏನು ಬೇಡ ಜ್ಞಾನ ಸಿಕ್ಕಿಲ್ಲ. ಹಾಗಾಗಿ ಈ ಜಾತಿಯ ಆಧಾರದ ಮೇಲೆ ಅವರನ್ನು ಮೇಲೆತ್ತಬೇಕು ಅಂತಕ್ಕಂಥ ಒಂದು ವೈಜ್ಞಾನಿಕವಾದಂಥ ಸಾಮಾಜಿಕ ಪರಿವರ್ತನೆಯನ್ನು ತರಬೇಕು ಅಂತೇಳಿ ಕೆ.ಎಚ್. ರಾಮಯ್ಯನವರು ಮಹಾರಾಜರಿಗೆ ಹೇಳಿದ ಮೇಲೆ ಮಿಲ್ಲರ್ ಕಮಿಷನ್ ಮಾಡ್ತಾರೆ. ಆ ಒಂದು ಮಿಲ್ಲರ್ ಕಮಿಷನ್ ತಳಹದಿ ಹಾಕಿದಂತಹ ಮಹಾರಾಜರು, ಅದರ ಬ್ರೈನ್ ಹಿಂದೆ ಕೆ.ಎಚ್. ರಾಮಯ್ಯನವರು. ಅದರ ನಂತರ ಕರ್ನಾಟಕದಲ್ಲಿ ಹಾವನೂರು ಕಮಿಷನ್ ಆಗುತ್ತೆ. ಮಹಾ ದೊಡ್ಡ ಮನುಷ್ಯ ದೇವರಾಜ ಅರಸ್ ಹಾವನೂರು ಕಮಿಷನನ್ನು ಮಾಡಿ ಎಲ್ಲ ದುರ್ಬಲ ವರ್ಗದವರಿಗೆ ಶಿಕ್ಷಣದಲ್ಲಿ ಮೀಸಲಾತಿ, ಶಿಕ್ಷಣದಲ್ಲಿ ಮೀಸಲಾತಿ, ಬ್ಯಾಕ್ವರ್ಡ್ ಕ್ಲಾಸ್ ಹಾಸ್ಟೆಲ್ನ ಮಾಡ್ತಾನೆ ಮಹಾಪುಣ್ಯಾತ್ಮ ದೇವರಾಜ ಅರಸ್. ಹುಚ್ಚಮಸ್ಕೇಗೌಡ ಅಂತಕ್ಕಂಥ ಒಬ್ಬ ಒಕ್ಕಲಿಗ ದೇವರಾಜ ಅರಸ್ ಅವರ ಬೆನ್ನಿಗೆ ನಿಂತು ಉಳುವವರಿಗೆ ಭೂಮಿಯನ್ನು ಕೊಡ್ತಕ್ಕಂಥ ಒಕ್ಕಲಿಗರಿಗೆ ಭೂಮಿ ಸಿಗುತ್ತೆ. ಹೀಗೆ ಇವೆಲ್ಲವೂ ಕೂಡ ಕೆ.ಎಚ್. ರಾಮಯ್ಯನವರು ಹಾಕಿದಂಥ ಬುನಾದಿ. ನಂತರ ಮಂಡಲ್ ಕಮಿಷನ್. ಇವತ್ತು ಏನಾಗಿದೆ? ಇವತ್ತು ಎಲ್ಲ ಜಾತಿಗಳಲ್ಲೂ ಕೂಡ ಶಿಕ್ಷಣ ಇದೆ. ಎಲ್ಲ ಜಾತಿಗಳಲ್ಲೂ ಕೂಡ, ಯಾವುದೋ ಮೈಕ್ರೋಸ್ಕೋಪಿಕ್ ಮೈನಾರಿಟಿ ಜಾತಿಯಲ್ಲೂ ಕೂಡ ಇವತ್ತು ವಿದ್ಯಾವಂತರಿದ್ದಾರೆ, ಡಾಕ್ಟರ್ ಇದ್ದಾರೆ, ಇಂಜಿನಿಯರ್ ಇದ್ದಾರೆ, IAS officer ಇದ್ದಾರೆ, KAS officer ಇದ್ದಾರೆ. ಎಲ್ಲರ ಮನೆಯಲ್ಲೂ ನಮ್ಮ ಸ್ವಾಮೀಜಿಯವರು ಭಾಳ ಚೆನ್ನಾಗಿ ಒಂದು ಮಾತನ್ನು ಹೇಳಿದರು, ಇವತ್ತು ಯಾರಿಗೂ ಕೂಡ ಅನ್ನದ ಕೊರತೆ ಇಲ್ಲ.
ಮನೆಯ ಕೊರತೆ ಇಲ್ಲ, ಹೊಸದ ಕೊರತೆ ಇಲ್ಲ. ಯಾವ ಜಾತಿಯೂ ಕೂಡ ಯಾವ ಜಾತಿಯೂ ಕೂಡ ತುಳಿಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲೊಂದು ಇಲ್ಲೊಂದು ಸಣ್ಣ ಪುಟ್ಟ ಇರ್ಬೋದು. ಆದರೆ ಇಷ್ಟೆಲ್ಲ ಮೀಸಲಾತಿಯಲ್ಲಿ ಮೇಲ್ ಬಂದಂಥ ಶೂದ್ರ ವರ್ಗ ಅವರ ಮನಸ್ಸು ಏನಾಗಿದೆ? ಮನೆ ತುಂಬಿದೆ, ಮನಸ್ಸೇನಾಗಿದೆ? ಸ್ವಾಮೀಜಿಯವರು ಖಾಲಿಯಾಗಿದೆ ಅಂತ ಹೇಳಿದ್ರು. ಖಾಲಿಯಾಗಿಲ್ಲ, ಅದು ದುರ್ಗುಣಗಳಿಂದ ತುಂಬಿದೆ. ಸದ್ಗುಣಗಳ ಮನಸ್ಸು ಹೋಗಿ ದುರ್ಗುಣಗಳಿಂದ ಇವತ್ತು ತುಂಬಿದೆ ಸಮಾಜ. ಇದು ಒಂದು ದೊಡ್ಡ ಒಂದು ಸವಾಲಾಗಿ ಸಮಾಜಕ್ಕೆ ಬಂದಿದೆ. ಇವತ್ತು ಯಾರು ಭ್ರಷ್ಟಾಚಾರಿಗಳು? ರೈತ ಭ್ರಷ್ಟಾಚಾರಿ ಆಗಿದ್ದಾನ? ಯಾರು ಮೋಸಗಾರರು? ಒಂದು ಜಾತಿಯನ್ನು ಕಂಡ್ರೆ ಇನ್ನೊಂದು ಜಾತಿಗೆ ವೈಷಮ್ಯವನ್ನು ಯಾರಲ್ಲಿದೆ? ಯಾರು ವಿದ್ಯಾವಂತರನ್ನ ಮೀಸಲಾತಿಯ ಆಧಾರದ ಮೇಲೆ ನಾವು ವಿದ್ಯೆಯನ್ನು ಏನು ಪಡ್ಕೊಂಡಿದ್ದೀವಿ, ನಾವೇ ಹೆಚ್ಚು ಜಾತಿ ಇಟ್ಕೊಳ್ಳಿ. ಜಾತಿ ಆದರೆ ಜಾತಿಯ ಹೆಸರಿನಲ್ಲಿ ಮೇಲು ಕೀಳು ಬೇಡ, ನಾನು ಮೇಲು ನೀನು ಮೇಲು ಅನ್ನೋದು ಬೇಡ, ವೈಷಮ್ಯ ಬೇಡ. ಜಾತಿಯ ಹೆಸರಿನಲ್ಲಿ ಅಧಿಕಾರ ಹಿಡಿಯಕ್ಕೆ ಹೋಗಬೇಡಿ. ಜಾತಿಯ ಹೆಸರಿನಲ್ಲಿ ಒಂದು ಮಠವನ್ನು ಕಟ್ಕೊಂಡು ನಾನು ಎಲ್ಲ ಒಂದು ಕಡೆ ಸಂಗ್ರಹ ಆಗಿ ಒಂದು ಮಠದಿಂದ ಇನ್ನೊಂದು ಮಠಕ್ಕೆ ಸ್ಪರ್ಧೆ ಆಗೋದು ಬೇಡ. ಜಾತಿಯನ್ನು ಇಟ್ಕೊಳ್ಳಿ, ಬಿಟ್ಬಿಡಿ ಅದನ್ನು ಹಾಗೆ ಜಾತಿಯನ್ನು. ಇವತ್ತೇನಾಗಿದೆ, ಇದಕ್ಕೆ ವಿರುದ್ಧವಾದಂಥ ಜಾತಿಯ ಹೆಸರಿನಲ್ಲಿ ಸಮಾಜದ ಒಂದು ಅಶಾಂತಿ, ಇವೆಲ್ಲವೂ ಕೂಡ ರಾಜಕಾರಣಿಗಳು ಕಾರಣ. ಪ್ರಜಾಪ್ರಭುತ್ವ ವ್ಯವಸ್ಥೆ ಭಾರತದಲ್ಲಿ ಬೇಕಾದಷ್ಟು ಒಳ್ಳೆಯದನ್ನು ಮಾಡಿದರೂ ಸಹ ರಾಜಕೀಯ ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ರಾಜಕೀಯ ಬಂದು ಅಧಿಕಾರವನ್ನು ಹಿಡಿಲಿಕ್ಕಾಗಿ, ಯಾತಕ್ಕೆ ಅಧಿಕಾರ? ಹಣ ಮಾಡಲಿಕ್ಕೆ ಅಧಿಕಾರ. ಅವ್ರನ್ನ ಕೇಳಿ ರಾಜಕಾರಣಿಗಳನ್ನ, ಯಾಕಪ್ಪ ನನಗೆ ನಿನಗೆ ಯಾಕೆ ಹಣ ಬೇಕು? ಅಧಿಕಾರ ಹಿಡಿಯೋಕ್ಕಾಗಿ ರಾಜಕೀಯ ಹಣ. ಅಂದರೆ ಈ ಒಂದು ಶ್ರಮಿಕ ವರ್ಗ ಏನು ವಿದ್ಯೆಯಿಂದ ಬಂತೋ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ರಾಜಕೀಯ ವ್ಯವಸ್ಥೆಯಲ್ಲಿ ಈ ರಾಜಕಾರಣಿಗಳು ಜಾತಿಯನ್ನು ತಮ್ಮ ಅಧಿಕಾರವನ್ನು ಪಡೀಲಿಕ್ಕಾಗಿ, ಹಣವನ್ನು ಹೊಡಿಲಿಕ್ಕಾಗಿ ಇವತ್ತು ಸಮಾಜದಲ್ಲಿ ವಿಷಬೀಜವನ್ನು ಬಿತ್ತಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಯಾತಕ್ಕೆ ಬಂತು ಅನ್ನೋದಷ್ಟರ ಮಟ್ಟಿಗೆ ನಮಗೆ ಬೇಜಾರಾಗ್ತಕ್ಕಂಥ ಸಂದರ್ಭ ಇದೆ. ಹೀಗಾಗಿ ಇವತ್ತು ಮತ್ತೊಂದು ಕ್ರಾಂತಿ ಆಗಬೇಕಾಗಿದೆ. ನೀವೆಲ್ಲರೂ ಕೂಡ ಈ ಒಂದು ವ್ಯವಸ್ಥೆಯ ವಿರುದ್ಧವಾಗಿ ನಾವು ಮತ್ತೊಂದು ಈ ಕ್ರಾಂತಿ, ಎಂಥ ಕ್ರಾಂತಿ ಇದು? ವಿಚಾರಿಕ ಕ್ರಾಂತಿ, ವೈಚಾರಿಕ ಕ್ರಾಂತಿ, ನಿಮ್ಮ ಮನಸ್ಸನ್ನು ತಿಳಿ ಮಾಡಿಸ್ತಕ್ಕಂಥ ಕ್ರಾಂತಿ.
ಹಾಗಾಗಿ ಇವತ್ತು ಮನಸ್ಸುಗಳನ್ನು ಒಂದು ಮಾಡ್ತಕ್ಕಂಥ ಕೆಲಸವನ್ನು, ಸಂತೋಷವನ್ನು ಉಂಟು ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ ಮಾಡ್ತಾ ಇದೆ ಅಂತ ಹೇಳ್ತಾ, ನಮ್ಮ ಮಹಾನ್ ಚೇತನ ನಮ್ಮ ಕೃಷ್ಣರಾಜ ಒಡೆಯರವರು ಏನೇನು ಮಾಡಿದ್ರು ಅಂತಕ್ಕಂಥ ಒಂದು ಕೃಷ್ಣರಾಜ ಒಡೆಯರು ಸುಮಾರು ಅವರ ಅವಧಿಯಲ್ಲಿ ಸುಮಾರು 50 ಕಾರ್ಯಕ್ರಮಗಳನ್ನು ಮಾಡಿದ್ರು. KRS ಕಟ್ಟಿದ್ರು. ಪ್ರಪಂಚದಲ್ಲಿ ಮೊಟ್ಟಮೊದಲ ಮಾದರಿಯ ಶಿವನ ಸಮುದ್ರದಿಂದ ವಿದ್ಯುತ್ ಶಕ್ತಿಯನ್ನು ತಯಾರು ಮಾಡಿದ್ರು. ಕಬ್ಬಿಣದ ಕಾರ್ಖಾನೆಯನ್ನು ಶುರು ಮಾಡಿದ್ರು. KRS ಕಟ್ಟುವಾಗ ನಿಮಗೆಲ್ಲ ಗೊತ್ತಿದೆ, ತಮ್ಮ ಮನೆಯ ವಿಶ್ವೇಶ್ವರಯ್ಯ ಕಟ್ಟಿದ್ರು. ವಿಶ್ವೇಶ್ವರಯ್ಯ ಒಬ್ಬ ಇಂಜಿನಿಯರು. ನಾವು ಬಿಟ್ಟೇ ಬಿಡ್ತೀವಿ, ಕೃಷ್ಣರಾಜ ಒಡೆಯರೇ ಬಿಟ್ಟೇ ಬಿಡ್ತೀವಿ. ಎಲ್ಲವೂ ಕೂಡ ಸುಮಾರು 50 ಕಾರ್ಯಕ್ರಮಗಳನ್ನು ನಮ್ಮ ಒಡೆಯರವರು ಕೊಡ್ತಾರೆ. ಆ ಎಲ್ಲ ಯಾವಾಗ ಭಾಳ ಮುಖ್ಯವಾಗಿ ಇನ್ನೊಂದು ಏನು ಅಂತಂತಂದರೆ, ಎಲ್ಲೋ ಇದೆ ಅವರು, ಅದನ್ನು ನಾನು ಹೇಳಲೇಬೇಕು. ಏನೇನು ಯಾವ ಯಾವ ಏನೇನು ಕಾರ್ಯಕ್ರಮಗಳನ್ನು ಅವರು ಕೊಟ್ಟರು, ಏನೇನು ಮಾಡಿದ್ರು ಅಂತಂತಕ್ಕಂಥದ್ದನ್ನು. ಕೃಷ್ಣರಾಜ ಸಾಗರದ ಅಣೆಕಟ್ಟು, ಮಹಾರಾಣಿ ಕಾಲೇಜು ಸ್ಥಾಪನೆ, ನಿಮ್ಹ್ಯಾನ್ಸ್ ಆಸ್ಪತ್ರೆ, ಮಿಂಟೋ ಹಾಸ್ಪಿಟಲ್, KR ಮಾರುಕಟ್ಟೆ, ಬನಾರಸ್ ಹಿಂದೂ ಮಹಾವಿದ್ಯಾಲಯ, Indian Institute of Science, Shivanasamudra ಜಲವಿದ್ಯುತ್ ಯೋಜನೆ, ವಾಣಿ ವಿಲಾಸ್ ಅಣೆಕಟ್ಟೆ, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು, ಕನ್ನಡ ಸಾಹಿತ್ಯ ಪರಿಷತ್ತು, ಮೈಸೂರು ವಿಶ್ವವಿದ್ಯಾನಿಲಯ, ಬೆಂಗಳೂರು ವಿಶ್ವವಿದ್ಯಾನಿಲಯ, ಯುವರಾಜ ಕಾಲೇಜ್, ಮೈಸೂರು ರಾಜ್ಯ ರೈಲ್ವೆ, ಬೆಂಗಳೂರು ಟೌನ್ ಹಾಲ್, ವಾಣಿ ವಿಲಾಸ್ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ, ಮಂಡ್ಯ ಜಿಲ್ಲೆಯ ರಚನೆ, ದೇಶದ ಮೊಟ್ಟ ಮೊದಲ ರಸ್ತೆಗಳಿಗೆ ದಾರಿದೀಪ ಅಳವಡಿಕೆ, ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, Saint Philomena's Church, Lalitha Mahal Palace, Hire Bhaskar ಅಣೆಕಟ್ಟು ಶರಾವತಿ ನದಿಯಲ್ಲಿ ಸ್ಥಾಪನೆ, ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಮತ್ತು ವಿವಿಧ ಹುಡುಗಿಯರಿಗೆ ಸ್ಕಾಲರ್ಶಿಪ್, ಬಾಲ್ಯ ವಿವಾಹ ನಿಷೇಧ, ವಿಶ್ವೇಶ್ವರಯ್ಯ ಕಾಲುವೆ ಸ್ಥಾಪನೆ, ಮೈಸೂರು ರೆಸಿಡೆನ್ಷಿಯಲ್ ಕೃಷಿ ಶಾಲೆ ಸ್ಥಾಪನೆ, ಮೈಸೂರು ಸೋಷಿಯಲ್ ಪ್ರೋಗ್ರೆಸ್ ಅಸೋಸಿಯೇಷನ್ ಸ್ಥಾಪನೆ, ಮಹಾರಾಣಿ ಮಹಿಳಾ ವಿಜ್ಞಾನ ಕಾಲೇಜ್ ಸ್ಥಾಪನೆ, ವುಡ್ ಡಿಸ್ಟಿಲರಿ ಫ್ಯಾಕ್ಟರಿ ಸ್ಥಾಪನೆ, ಮೈಸೂರು ಕ್ರೋಮ್ ಮತ್ತು ಟ್ಯಾನಿಂಗ್ ಫ್ಯಾಕ್ಟರಿ, ಸರ್ಕಾರಿ ವಿಜ್ಞಾನ ಕಾಲೇಜು, ಕೃಷ್ಣರಾಜನಗರ ಟೌನ್, KR ನಗರ, ಪುಣ್ಯಾತ್ಮ ನನ್ನವರು, ಅದರ ಸ್ಥಾಪನೆ, ಕೃಷ್ಣರಾಜ ಆಸ್ಪತ್ರೆ ಮೈಸೂರು, ಸಮಾಜ ಜ್ಞಾನಿಗಳ ಜ್ಞಾನವನ್ನು ಸರ್ಕಾರದ ಉಪಯೋಗ ಬಳಸಿಕೊಳ್ಳಲು ಮೈಸೂರು ಲೆಜಿಸ್ಲೇಟಿವ್ ಕೌನ್ಸಿಲ್ ಸ್ಥಾಪನೆ, ದೇಶದಲ್ಲಿ ಮೊಟ್ಟ ಮೊದಲ ಮೈಸೂರು ಬಾಯ್ಸ್ ಸ್ಕೌಟ್ ಸ್ಥಾಪನೆ, ಸರ್ಕಾರಿ ಶ್ರೀಗಂಧ ಎಣ್ಣೆಯ ಫ್ಯಾಕ್ಟರಿ ಸ್ಥಾಪನೆ, ಚೇಂಬರ್ ಆಫ್ ಕಾಮರ್ಸ್ ಸ್ಥಾಪನೆ, ಮೈಸೂರು ಶುಗರ್ ಮಿಲ್ಸ್ ಮಂಡ್ಯ ಸ್ಥಾಪನೆ, Mysuru lamps, Mysuru paper mills, Raman research institute, Mysuru chemicals and fertilisers ಕಾರ್ಖಾನೆ, ಗ್ಲಾಸ್ ಮತ್ತು ಪಿಂಗಾಣಿ ಕಾರ್ಖಾನೆ, Cent Improvement Trust, City Improvement Board, CITB Mysuru, ಅದು ಈಗ ಮೂಡ ಇದೆಯಲ್ಲ ಅದು, ಮೈಸೂರು ಪೇಂಟ್ಸ್ ಆ್ಯಂಡ್ ವಾರ್ನಿಷ್, ಹೀಗೆ ತಮ್ಮ ಅವಧಿಯಲ್ಲಿ ಸರ್ವತೋಮುಖವಾದಂಥ ಇದನ್ನು ಸ್ಥಾಪನೆ ಮಾಡ್ತಾರೆ. ಇಂಥ ಮಹಾನ್ ಚೇತನಗಳನ್ನು ನೆನೀತಕ್ಕಂಥ ಕೆಲಸವನ್ನು ಇವತ್ತು ಯಶೋಧರ ದಾಸಪ್ಪನವರು, KH ರಾಮಯ್ಯನವರ ಮಗಳು ಯಶೋಧರ ದಾಸಪ್ಪನವರು 1905ರಲ್ಲಿ ಅವರು ಹುಟ್ಟುತ್ತಾರೆ. ಅವರು ಗಾಂಧಿಯ ತತ್ವಗಳ ಅಡಿನಲ್ಲಿ ನಮ್ಮ ಸ್ವಾಮೀಜಿಯವರು ಆಗಲೇ ಹೇಳಿದರೆ ನಾನು ಮತ್ತೆ ರಿಪೀಟ್ ಮಾಡಲಿಕ್ಕೆ ಹೋಗಲ್ಲ. ನಿಜಲಿಂಗಪ್ಪನ ಕ್ಯಾಬಿನೆಟ್ಟಲ್ಲಿ ಮಹಿಳಾ ಮಂತ್ರಿ ಆಗ್ತಾರೆ. ಪ್ರಪ್ರಥಮ ಮಹಿಳಾ ಮಂತ್ರಿ, ಪ್ರಪ್ರಥಮ ಕರ್ನಾಟಕದ ಮಹಿಳಾ ಮಂತ್ರಿ ಯಶೋಧರ ದಾಸಪ್ಪ. ಆಗಿನ ಕಾಲಕ್ಕೆ ಪಾನ ನಿಷೇಧ ಮಾಡ್ತೀವಿ ಅಂತ ಮಾತು ಕೊಟ್ಟು ನಿಜಲಿಂಗಪ್ಪನ ಮಾತು ಕೊಡೋದನ್ನು ರಾಜೀನಾಮೆ ಬಿಸಾಕಿ ಹೊರಬರ್ತಾರೆ. ಪದ್ಮಭೂಷಣ ಪ್ರಶಸ್ತಿನ 1970ರಲ್ಲಿ ಈ ಮಹಿಳೆಗೆ ಕೊಡ್ತಾರೆ. ಅಂತಹ ಮಹಾನ್ ಮಹಿಳೆ, ಒಕ್ಕಲಿಗರಲ್ಲಿ ಮೊದಲು ಇಡೀ ಕರ್ನಾಟಕದಲ್ಲೇ ಒಬ್ಬ ಮಹಿಳೆ, ಅಂತಹ ಮಹಿಳೆ ಕಾಂಗ್ರೆಸ್ ಮಹಿಳಾ ವಿಭಾಗದ ಅಧ್ಯಕ್ಷರಾಗಿರ್ತಾರೆ. ಸೊ ಅಂತಹ ಮಹಿಳೆಯ ಹೆಸರನ್ನು ಜೀವಂತವಾಗಿರ್ತಕ್ಕಂಥ ಕೆಲಸವನ್ನು ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ, ಅವರ ಯಜಮಾನರು ದಾಸಪ್ಪ ದೊಡ್ಡ ವಕೀಲರು, ಅವರು ಎಲ್ಲರೂ ಕೂಡ ಸ್ವತಂತ್ರ ಹೋರಾಟದಲ್ಲಿ ರೈಲ್ವೆ ಮಂತ್ರಿ ಆಗಿರ್ತಾರೆ ಅವರನ್ನು ಕೂಡ. ಸೊ ಹೀಗೆ ಈ ಎಂಟೈರ್ ತುಳಸಿ ದಾಸಪ್ಪ, ಯಶಮ್ಮ ದಾಸಪ್ಪನವರ ಮಗ, ಅವರು MP ಆಗಿದ್ದರು. ಅವರ ಹೆಂಡತಿ ಇನ್ನೂ ಕೂಡ ಜೀವಂತವಾಗಿ ಇದ್ದಾರೆ. ಇವೆಲ್ಲವೂ ಕೂಡ ನಮ್ಮ ಯುವ ಜನತೆಗೆ, ಈ ಪೀಳಿಗೆಗೆ ಅವರ ಹೆಸರನ್ನು ಹಸಿರಾಗಿ ಇರತಕ್ಕಂಥದ್ದು ಬಹಳ ಮುಖ್ಯವಾದ ಕೆಲಸ. ಅವರ ಆದರ್ಶಗಳನ್ನು ನಾವು ಪಾಲಿಸಬೇಕು ಅಂತಕ್ಕಂಥದ್ದು ಈ ಒಂದು ಕಾರ್ಯಕ್ರಮದ ಮೂಲ ಉದ್ದೇಶ. ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿದ್ದೀರಿ. ನೀವೆಲ್ಲರನ್ನೂ ಕೂಡ ಈ ದೊಡ್ಡ ಮಹಾನ್ ಚೇತನಗಳ ಹೆಸರಿನಲ್ಲಿ ಈ ಪ್ರಶಸ್ತಿಗಳನ್ನು ಸ್ವೀಕಾರ ಮಾಡ್ತಾ ಇದ್ದೀರಿ. ಇದು ಕೇವಲ ಒಂದು ಶಾಲಲ್ಲ, ಒಂದು ಫಲಕ ಅಲ್ಲ. ಇದು ಈ ಪ್ರಶಸ್ತಿಯ ಹಿಂದೆ ಈ ಎಲ್ಲ ಚೇತನಗಳ ಭಾವಗಳಿದ್ದಾವೆ.
ಆ ಭಾವಗಳು ನಿಮ್ಮಲ್ಲಿ ಮೈ ತೊಳೆಯಬೇಕು. ಅದಕ್ಕೆ ನಾನು ಸ್ವಲ್ಪ ದೀರ್ಘವಾಗಿ ಇವತ್ತು ನಿಮಗೆ ಇವರೆಲ್ಲರೂ ಹೇಳಿದ್ರಿ, ಇವರಲ್ಲಿ ಇಂತಿಂಥ ಭಾವಗಳನ್ನು ನೀವು ಮೈ ತಾಳ್ಕೊಂಡು ಹೆಂಗೆ ಯಮುನಾ ಅವರು ಹೆಂಗೆ ಎಲ್ಲ ರಕ್ತ ರಕ್ತ ಕಣದಲ್ಲಿ ಅವರನ್ನು ಈ ಭಾವಗಳನ್ನು ಮೈ ತಾಳ್ಕೊಂಡು ಹೇಗೆ ಅವರನ್ನು ಉಳಿಸಬೇಕು ಅಂತ ಹೇಗೆ ನಿರಂತರವಾಗಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೋ, ಅದೇ ರೀತಿ ನಿಮ್ಮ ಬದುಕಿನಲ್ಲಿ, ನಿಮ್ಮ ಊರುಗಳಲ್ಲಿ ಪ್ರಶಸ್ತಿ ಪಡೆದಂಥವರು ಅವರಲ್ಲಿ ಒಂದು ಕಾರ್ಯಕ್ರಮವನ್ನು ಕರೆದು ಮಾಡಿ, ಯಮುನನ್ನು ಕರೆದು, ನಮ್ಮನ್ನು ಕರೆದು, ನಮ್ಮ ವಸಂತ ಕುಮಾರವಂತವರನ್ನು ಕರೆದು ನೀವು ಈ ಭಾವಗಳನ್ನು, ಈ ವಿಚಾರಗಳನ್ನು ಜೀವಂತವಾಗಿಟ್ಟರೆ ನಿಮ್ಮ ಪ್ರಶಸ್ತಿಗೆ ಸಾರ್ಥಕವಾಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.